ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತಿನ match day game on Delhi Capitals charging on L S G ಅಂತಾನೆ ಹೇಳ್ಬೋದು. ಲಕ್ನೋ ಸೂಪರ್ ಜೈಂಟ್ಸ್ ಅದೇ ರೀತಿ ಡೆಲ್ಲಿ ಕ್ಯಾಪಿಟಲ್ಸ್ ನಡುವಿನ ನಾಲ್ಕನೇ ಮ್ಯಾಚ್ ಇವತ್ತು ನಡೀತಿದೆ. ಅದರ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತಗಳು ಅಂತ ಹೇಳ್ತಾ ಇವತ್ತು ಡೆಲ್ಲಿ ಅದೇ ರೀತಿಗೆ L S G playing eleven analysis, ಅದು ಕೂಡ ಎಲ್ಲ ಆಗ್ತಿದೆ ಸ್ಟೇಡಿಯಂ, ಅದು ಯಾಕೆ ಶಿಫ್ಟ್ ಆಗಿದೆ. ರಾಹುಲ್ ಅಂತೂ ಈ ಡೆಲ್ಲಿ ಕ್ಯಾಪಿಟಲ್ಸ್ ಅಲ್ಲಿರುವಂಥ ಕೆ ಎಲ್ ರಾಹುಲ್ ಅವರು ವಿಕೆಟ್ ಕೀಪರ್ ಆಗಿ ನನ್ನ ಪ್ರಕಾರ ಮುಂದುವರಿತಾರೆ. ಅದರಲ್ಲೂ ಎಲ್ ಎಸ್ ಜಿ ಮೇಲೆ ಯಾವ ರೀತಿ ಅವರು ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ದಾರೆ, ರಾಹುಲ್ ಅವರು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಎಲ್ ಎಸ್ ಜಿ ಮೇಲೆ ಅನ್ನೋದನ್ನು ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾಕೆ ಪರ್ಫಾರ್ಮೆನ್ಸ್ ಮಾಡಬೇಕು ರಾಹುಲ್ ಅವರು ಅನ್ನೋದನ್ನು ಈ ವಿಡಿಯೋವನ್ನು ನೋಡೋಕ್ಕಿಂತ ಮೊದಲೇದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೆ ಚಾನಲ್ ಒಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಷನ್ಗೆ ಪ್ಲೀಸ್ subscribe ಮಾಡ್ಕೊಳ್ಳಿ. ಮೊದಲೇದಾಗಿ ಹೋಗೋದಾದ್ರೆ S Delhi Capitals L S G ಅಂತ ಬಂದರೆ ಕೆ ಎಲ್ ರಾಹುಲ್ ಅವರು ಹೋದ ಬಾರಿ ಎಲ್ ಎಸ್ ಜಿ ಟೀಮಲ್ಲಿ ಇದ್ರು. ಅಲ್ಲಿ ಸಂಜಯ್ ಗೊನಕೆ ಅವರಿಂದ ಯಾವ ರೀತಿ ರೂಡ್ ಬಿಹೇವಿಯರಿಂದ ಕೆ ಎಲ್ ರಾಹುಲ್ ಅವರು ಎಲ್ ಎಸ್ ಜಿನ ತೊರೆದುಕೊಂಡು ಇವಾಗ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಈ ಬಾರಿ ಹೋಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಒಳ್ಳೆ ಪಿಕ್ನ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಕೆ ಎಲ್ ರಾಹುಲ್ ಅವ್ರನ್ನ ಮಾಡೋದು ಕೂಡ, ಕೆ ಎಲ್ ರಾಹುಲ್ ಅವರು ಡೆಲ್ಲಿ ಕ್ಯಾಪಿಟಲ್ಸ್ನ ಕ್ಯಾಪ್ಟನ್ಶಿಪ್ನ ತೊರೆದು ಅಕ್ಷರ್ ಪಟೇಲ್ ಅವ್ರಿಗೆ ಕೊಟ್ಟರು. ಅದರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ನ ಕ್ಯಾಪ್ಟನ್ ಆಗಿ ಅಕ್ಷರ್ ಪಟೇಲ್ ಅವರು ಇದ್ದಾರೆ. ಅಕ್ಷರ್ ಪಟೇಲ್ ಅವರ ಸ್ಕ್ವಾಡ್ ಅಂದ್ರೆ ಕ್ಯಾಪ್ಟನ್ ಆಗಿರುವಂಥ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಅವ್ರದ್ದು ಪ್ಲೇಯಿಂಗ್ ಲೆವೆನ್ ಅದೇ ರೀತಿಯಾಗಿ best of the best batting lineup ಇಟ್ಕೊಂಡಿದೆ ಡೆಲ್ಲಿ ಕ್ಯಾಪಿಟಲ್ಸ್. ಲಕ್ನೋ ಸೂಪರ್ ಜೈಂಟ್ಸ್ ಅಷ್ಟೇನು ಟಾಪ್ ಫೋರ್ ಒಂದು ಹೆವಿ ಇದೆ ಬಿಟ್ಟರೆ ಮತ್ತೇನು ಬಾಟಮಲ್ಲಂತೂ ಒಂಚೂರು ಕಾಂಟ್ರಿಬ್ಯೂಷನ್ ಕೊಡದೆ ಅಂತ ಕೊಡದೆ ಇರುವಂಥ ಪ್ಲೇಯರ್ಸ್ಗಳೇ ಇದ್ದಾರೆ. ಯಾವ ರೀತಿ ಇದೆ ಮೊದಲೇದಾಗಿ ಲಕ್ನೋ ಸೂಪರ್ ಜೈಂಟ್ಸ್ ನೋಡ್ತಾ ಇದ್ದಾರೆ ಅಂದರೆ ರಿಷಬ್ ಪಂತ್ ಅವ್ರ ಕ್ಯಾಪ್ಟನ್ಶಿಪ್ ಅಲ್ಲಿರುವಂಥ ಲಕ್ನೋ ಸೂಪರ್ ಜೈಂಟ್ಸ್ನ ಪ್ಲೇಯಿಂಗ್ ಲೆವೆನ್ ಕಡೆ ಹೋಗೋದಾದ್ರೆ ಮತ್ತು ಮ್ಯಾಚ್ ಎಲ್ಲ ಆಗ್ತದೆ ಅಂತ ಹೇಳಿದ್ರೆ ಮೊದಲೇದಾಗಿ ಹೇಳೋದಾದ್ರೆ S Andhra Pradesh association V C A ನಲ್ಲಿ ಆಗ್ತಾ ಇರುವಂಥ ಈ ಮ್ಯಾಚ್ ಅದು ನನ್ನ ಪ್ರಕಾರ ಏಕನಾ ಸ್ಟೇಡಿಯಂ ಅಲ್ಲಿ ಏನೋ ಆಗ್ಬೇಕಾಯ್ತು ಲಕ್ನೋದಲ್ಲಿ, ಏನೋ ಪ್ರಾಬ್ಲಮ್ ಇಂದ ಇವಾಗ ಶಿಫ್ಟ್ ಆಗಿದೆ ಆಂಧ್ರ ಪ್ರದೇಶದಲ್ಲಿ. ನಾಳೆ ಫಸ್ಟ್ ಒಂದೇ ಮ್ಯಾಚ್ ಇರೋದ್ರಿಂದ ಇವಾಗ ಎಲ್ ಎಸ್ ಜಿಯ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇರ್ಬೋದು ಅಂತ ಹೇಳಿದ್ರೆ ಎಸ್ ಎಡನ್ ಮಾಕ್ರಮ್ ಮಾರ್ಷ್ ಅವರು ಜೊತೆ ಓಪನಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮಿಚೆಲ್ ಮಾರ್ಷ್ ಅವ್ರ ಜೊತೆಗೆ ಎಡನ್ ಮಾಕ್ರಮ್ ಅವರು. ನಂಬರ್ ತ್ರೀಯಲ್ಲಿ ನಿಕೋಲಸ್ ಪುರನ್ ಅವರು ಬರ್ತಾರೆ. ನಂಬರ್ ಫೋರಲ್ಲಿ ರಿಷಬ್ ಪಂತ್ ಅವರು ಕ್ಯಾಪ್ಟನ್ ಆಗಿರ್ತಾರೆ. ನಂಬರ್ ಫಿಫ್ತಲ್ಲಿ ಆಯುಷ್ ಬದೋನಿ, ನಂಬರ್ ಸಿಕ್ಸ್ತಲ್ಲಿ ಡೇವಿಡ್ ಮಿಲ್ಲರ್ ಅವರು. ಎಸ್ ಟಾಪ್ ಸಿಕ್ಸ್ ಅಂತ ಇವ್ರದ್ದು ಹೆವಿ ಇದೆ ಅಂತಾನೆ ಹೇಳ್ಬೋದು ಡೇವಿಡ್ ಮಿಲ್ಲರ್ ತನಕ ಕೂಡ. ನೆಕ್ಸ್ಟ್ ಅಲ್ಲಿ ಶಹಬಾಜ್ ಅಹಮದ್ ಅವರು, ಅಬ್ದುಲ್ ಸಮದ್ ಅವರು, ಆಕಾಶ್ ಸಿಂಗ್, ರವಿ ಬಿಷ್ಣೋಯಿ, ಆಕಾಶ್ ದೀಪ್, ಮನ್ಮೀರನ್ ಸಿದ್ಧಾರ್ಥ್. ಇವ್ರದ್ರಲ್ಲಿ ಎಲ್ ಎಸ್ ಅಲ್ಲಿ ಒಂದು ನನ್ನ ಪ್ರಕಾರ ಏನಂತ ಹೇಳಿದ್ರೆ ಇವ್ರದ್ದು ಪೇಸ್ ಅಟ್ಯಾಕ್ ಸಿಕ್ಕಾಪಟ್ಟೆ ವೀಕ್ ಇದೆ, ಡೀಪಲ್ಲಿ ಸಿಕ್ಕಾಪಟ್ಟೆ ವೀಕ್ ಇದೆ. ಅಂದ್ರೆ ಎಕ್ಸ್ಪೀರಿಯನ್ಸ್ ಒಬ್ರು ಕೂಡ ಇಲ್ಲ, ಎಲ್ಲ ಯಂಗ್ಸ್ಟರ್ಸ್ಗಳೇ ಇರೋದ್ರಿಂದ ಎಕ್ಸ್ಪೀರಿಯನ್ಸ್ ಇಲ್ಲವೇ ಇಲ್ಲ ಇವ್ರದ್ದು ಪೇಸ್ ಅಟ್ಯಾಕಲ್ಲಿ. ಯಾರನ್ನ ತರ್ತಾರೋ, ಮಯಾಂಕ್ ಯಾದವ್ ಅವರು ಒಬ್ಬರಿದ್ರು, ಅವರು ಕೂಡ ಇಂಜುರಿ ಆಗಿದೆ ನನ್ನ ಪ್ರಕಾರ. ಅವರು ಇನ್ನು ಕಮ್ಬ್ಯಾಕ್ ಇಂಜುರಿಯಿಂದ ಕಮ್ಬ್ಯಾಕ್ ಮಾಡಲಿಲ್ಲ. ಅದಕ್ಕಾಗಿ ಇಲ್ಲಿ ಸಿಕ್ಕಾಪಟ್ಟೆ ಯಂಗ್ ಟೀಮ್ ಬೌಲಿಂಗ್ ಅಟ್ಯಾಕಲ್ಲಿ ಎಲ್ ಎಸ್ ಜಿ ಇಟ್ಕೊಂಡಿದೆ. ಇವ್ರದ್ದು ಬೌಲಿಂಗ್ ಅಟ್ಯಾಕ್ ಅಷ್ಟೊಂದು ಕನ್ವಿನ್ಸಿಂಗ್ ಆಗಿಲ್ಲ ಎಲ್ ಎಸ್ ಜಿದು. ಬ್ಯಾಟಿಂಗ್ ಹೋದು ಇದೆ ಟಾಪ್ ಸಿಕ್ಸ್ ಟಾಪ್ ಸೆವೆನ್ ತನಕ ಕೂಡ ಒಳ್ಳೆ ಬ್ಯಾಟಿಂಗ್ ಲೈನಪ್ ಇದೆ. ಇವಾಗ ಡೆಲ್ಲಿ ಕ್ಯಾಪಿಟಲ್ಸ್ ಬಂದ್ರೆ Delhi likely likely to be ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ಇರ್ಬೋದು ಅಂತ ಹೇಳಿದ್ರೆ, ಎಸ್ ಜೇಸ್ ಫೆಸ್ ಮೆಗ್ಯೂರ್ ಅವರು ಓಪನಿಂಗ್ ಮಾಡ್ತಾರೆ ಫ್ಯಾಫ್ ಡುಪ್ಲೆಸಿ ಅವ್ರ ಜೊತೆಗೆ. ಎಸ್, ಇವ್ರದಂತೂ ಒಳ್ಳೆ ಅಂದ್ರೆ ಒಂದ್ ಕಡೆ ಹಿಟ್ಟಿಂಗ್ ಒಂದ್ ಕಡೆ ಸೆಟ್ಲ್ ಹಾಕೊಂಡು ಆಟ ಆಡುವಂತ ಡುಪ್ಲೆಸಿ ಅವರು. ನೆಕ್ಸ್ಟ್ ಅವರು ಅಭಿಷೇಕ್ ಪೋರೆಲ್ ಅವರು ವಿಕೆಟ್ ಕೀಪರ್ ಆಗಿ ಬರ್ತಾರೆ. ಕೆ ಎಲ್ ರಾಹುಲ್ ಅವರು ನಂಬರ್ ಫೋರ್ ಅಲ್ಲಿ ಮೇನ್ ಜವಾಬ್ದಾರಿ ತಗೊಂಡು ಮಿಡ್ಲ್ ಆರ್ಡರ್ ಅಲ್ಲಿ ಆಟ ಆಡ್ತಾರೆ ಅಂತಾನೆ ಹೇಳ್ಬೋದು ಕೆ ಎಲ್ ರಾಹುಲ್ ಅವರು. ನಂಬರ್ ಫೋರ್ ಅಲ್ಲಿ ಕರುಣ್ ನಾಯರ್ ಅವರು. ಕೆ ಎಲ್ ರಾಹುಲ್ ಕರುಣ್ ನಾಯರ್ ಅಂತೂ ಸಬ್ಲೈನ್ಸ್ ಫಾರ್ಮ್ ಅಲ್ಲಿ ಇದ್ದಾರೆ. ಕರುಣ್ ನಾಯರ್ ಅವರು ಅಂತೂ ರಣಜಿ ಟ್ರೋಫಿಲಿ ಯಾವ ರೀತಿ ಸೆಂಚುರಿ ಮೇಲೆ ಸೆಂಚುರಿ ಇಳಿಸ್ತಾರೆ, ಕೆ ಎಲ್ ರಾಹುಲ್ ಅವರು ಕೂಡ ಸದ್ಯದ ಚಾಂಪಿಯನ್ ಟ್ರೋಫಿಲಿ ಕೂಡ ಬೆಂಕಿ ಫಾರ್ಮ್ ಅಲ್ಲಿ ಇದ್ರು. ನೆಕ್ಸ್ಟ್ ಅಲ್ಲಿ ಟ್ರಿಸ್ಟನ್ ಸ್ಟಬ್ಸ್ ಅವರು ಬರ್ತಾರೆ, ಹಿಟ್ಟರ್, ಫಿನಿಶಿಂಗ್ ಟಚ್ ನ ಕೊಡೋಕೆ. ಅಕ್ಷರ್ ಪಟೇಲ್ ಅವರು ಕ್ಯಾಪ್ಟನ್ ಆಗಿರೋದ್ರಿಂದ ಆಲ್ರೌಂಡರ್. ಅಶುತೋಷ್ ಶರ್ಮಾ ಅವರು ಫಿನಿಶಿಂಗ್ ಟಚ್ ನ ಕೊಡ್ಲಿಕ್ಕೆ ಒಂದು ಟೀಮ್ ನ ಬೆಂಕಿ, ಹೋದ ಬಾರಿ ಪಂಜಾಬ್ ಕಿಂಗ್ಸ್ ನಲ್ಲಿ ಬೆಂಕಿ ಫಿನಿಶಿಂಗ್ ಕೊಟ್ಟದ್ದು, ಈ ಬಾರಿ ಅಶುತೋಷ್ ಶರ್ಮಾ ಅವರು ಇಲ್ಲಿದ್ದಾರೆ. ಮಿಚೆಲ್ ಸ್ಟಾರ್ಕ್ ಬೌಲರ್ ಹಾಕೊಂಡು ಪೇಸ್ ಅಟ್ಯಾಕ್ ಅಲ್ಲಿ. ಕುಲ್ದೀಪ್ ಯಾದವ್, ಟಿ ನಟರಾಜನ್, ಮುಖೇಶ್ ಕುಮಾರ್ ಇವ್ರದಂತೂ ಪೇಸ್ ಅಟ್ಯಾಕ್ ಕನ್ವಿನ್ಸಿಂಗ್ ಆಗಿ best of the best pace attack ಇದೆ ಅಂತಾನೆ ಹೇಳ್ಬೋದಾಗಿದೆ ಡೆಲ್ಲಿ ಕ್ಯಾಪಿಟಲ್ಸ್ದು. ಅಲ್ಲಿ ಎಲ್ ಎಸ್ ಜಿ ಸ್ವಲ್ಪ ನನ್ನ ಪ್ರಕಾರ ಕನ್ವಿನ್ಸಿಂಗ್ ಆಗಿ ಇಲ್ಲ, ಡೆಲ್ಲಿದಂತೂ ಒಳ್ಳೆ ಇದೆ ಪೇಸ್ ಅಟ್ಯಾಕ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಈ ಮ್ಯಾಚ್ ಅಲ್ಲಿ ನನ್ನ ಪ್ರಕಾರ ಪ್ರಿಡಿಕ್ಷನ್ ಕಡೆ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಡೆಲ್ಲಿದೇ ನಾನು ಹೆಚ್ಚಿನದಾಗಿ ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಎಲ್ ಎಸ್ ಜಿದು ಬೌಲಿಂಗ್ ಅಟ್ಯಾಕ್ ಸಿಕ್ಕಾಪಟ್ಟೆ ವೀಕ್ ಇದೆ ಅಂತ. ನನ್ನ ಪ್ರಿಡಿಕ್ಷನ್ ಬಂದು ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಕೆ ಎಲ್ ರಾಹುಲ್ ಅವರಿಂದ ನನ್ನ ಹ್ಯೂಜ್ ಎಕ್ಸ್ಪೆಕ್ಟೇಷನ್ ರನ್ಸ್ ನಾ ಸ್ಕೋರ್ ಮಾಡಲಿಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೆ ಎಲ್ ರಾಹುಲ್ ಅವ್ರು ಮಾಡ್ತಾರೆ ಅಂತ ನನ್ನ ಪ್ರಕಾರ ಅನಿಸ್ತಾ. ನಿಮ್ಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ಡೆಲ್ಲಿ ಎಲ್ ಎಸ್ ಜಿಯ ಪ್ರಿವ್ಯೂ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.